ಇದು ಯಾರು ಮನಸ್ಸಿನಾಗ ಏನು ಬೇಡ್ಕೊಂಡು ಎತ್ತಿ ಬೇಡ್ಕೋಬೇಕಂತ ಇದು ಈ ಮುಟ್ಟಿ ಎತ್ತಿ ಬೇಡ್ಕೊತಾರೆ. ಈಗ ಏನೋ ಮನೆ ಕಷ್ಟಗಳು ಇರ್ತಾವಲ್ಲ, ಮನೆ ಏನೋ ಆಕಾಂಕ್ಷೆಗಳು ಇರ್ತದಲ್ಲ, ಅದನ್ನೆಲ್ಲ ಬೇಡ್ಕೊಂಡು ಎತ್ತೋದು ಇದು.
ಭಾಳ ಸತ್ಯ ಐತಿ. ಅವ್ರದ್ದು ಎಷ್ಟು ಹೇಳಿದ್ರು ಕಡ್ಮಿನ. ನಾವು ಹೆಂಗಿದ್ವಿ, ನಾವು ಹೆಂಗಾದ್ವಿ ಅಂತ ನಮ್ಗೆ ಗೊತ್ತು ರೀ. ನಮ್ಮ ತಂದೆ ತಾಯಿ ಎಲ್ಲ ಭಾಳ ಅಂದ್ರೆ ಭಾಳ ನಡ್ಕೊಂಡಾರ್ರಿ ಇಲ್ಲೇ ಸಣ್ಣಂದಿರ್ತ.
ಸೊ ನಿಮಗೆಲ್ಲ ಕಲಿಯುಗದಲ್ಲಿ ಪವಾಡಗಳು ನಡೀತಾವ ಅಂತ ಒಂದು ಡೌಟ್ ಇದ್ದೇ ಇದೆ, ನನಗೂ ಕೂಡ ಇತ್ತು. ಸೊ ನಾನಿವಾಗ ಕಲಿಯುಗದಲ್ಲೂ ಕೂಡ ಒಂದು ಪವಾಡ ನಡೆಯುವಂಥ ಜಾಗದ ಹತ್ರ ಬಂದಿದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ 3000 ಮಠ. ನಾನು ಹಿಂದೆ ನೋಡ್ಬೋದು, ಈ ಮಠದ ಎಂಟ್ರೆನ್ಸ್ ಹತ್ರ ಇದ್ದೀನಿ, 3000 ಮಠದ ಅಂಗಳದಲ್ಲಿದ್ದೀನಿ. ಇಲ್ಲಿ ಪವಾಡ ನಡೆಯುತ್ತೆ ಅಂತ ಒಂದು ಪ್ರತೀತಿ ಇದೆ. ಏನು ಪವಾಡ ಏನು ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ತೋರಿಸ್ತೀನಿ. ಬನ್ನಿ, ಇನ್ನೇನಾಗ್ತಾಳ ಒಳಗಡೆ ಹೋಗಿ ಏನು ಪವಾಡ ಅಂತ ನೋಡ್ಕೊಂಡು ಬರೋಣ. Hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು ಹುಬ್ಳಿಯಲ್ಲಿ ಇನ್ನೊಂದು ಫೇಮಸ್ ಆಗಿರುವಂಥ ಮಠ, ಆ ಮಠದ ಹೆಸರು ಬಂದುಬಿಟ್ಟು 3000 ಮಠ ಅಂತ. 3000 ಮಠ ಏನಕ್ಕೆ ಕರೀತಾರೆ, ಅದ್ರ ಚರಿತ್ರೆ ಏನು, ಎಲ್ಲ ಪ್ರತಿಯೊಂದು ತಿಳ್ಕೊಳೋಣ. ಹೋಪ್ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀವಿ. ಇಷ್ಟ ಆದ್ರೆ ಗೊತ್ತಿದ್ದಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮಂಥ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ ಅಂತ ಹೇಳ್ತಾ 3000 ಮಠಕ್ಕೆ ಸ್ವಾಗತ. ಸೊ ಸ್ವಾಗತ. ಕಂಬಗಳು ನೋಡಿ ಹೆಂಗಿದಾವೆ.
ಸೊ 3000 ಮಠದಲ್ಲಿ ಪವಾಡ ನಡೆಯುತ್ತೆ. ಇವಾಗಿನ ಕಾಲದಲ್ಲೂ ಪವಾಡ ಎಲ್ಲ ನಂಬಲಿಲ್ದವರಿಗೆ ಇದೊಂದು ಏನು ಪವಾಡ ನಾನು ನಿಮಗೆ ತೋರಿಸ್ದಂಗೆ ಆಗುತ್ತೆ. ನನಗೂ ಕೂಡ ಗೊತ್ತಿಲ್ಲ ನಡೆಯುತ್ತಾ ಅಥವಾ ನಡೆಯಲ್ಲ ಅಂತ. ಹೋಗಿ ನೋಡೋಣ, ಕಣ್ಣಾರೆ ನೋಡಿಬಿಟ್ಟು ಅದನ್ನು ಅನುಭವಿಸಿದ್ರೆ ಗೊತ್ತಾಗುತ್ತಲ್ವ. ಸೊ ಇವಾಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಪವಾಡಗಳು ನಡೆಯುತ್ತಾ 3000 ಮಠದಲ್ಲಿ ಅಂತ ನೋಡೋಣ ಬನ್ನಿ. ಬನ್ನಿ ಶ್ರೀ ಗುರುಸಿದ್ದೇಶ್ವರ ಮಹಾಶಿವ ಯೋಗಿಗಳ ಗದ್ದುಗೆಗೆ ಹೋಗೋಣ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಕಲ್ಲು ಬಂದ್ಬಿಟ್ಟು ಇದೇ ಕಲಿಯುಗದ ಪವಾಡದ ಕಲ್ಲು. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಸ್ವಾಮಿಗಳು ಹೇಳಿದರೆ ನೀವು ಕೇಳಿ.
ಪೂಜಾದಾರ ಯಾರು?
ಸೊ ಹುಬ್ಳಿಯಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಸಿಕ್ಕರು. ಬ್ರೋ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತ. ನಿಮ್ಮದು?
ಫಕೀರೇಶ್.
ಹಾಂ,
ಫಕೀರೇಶ್.
ಪಕ್ಕೀರೇಶ್. ಪಕ್ಕೀರೇಶ್. ನಿಮ್ಮದು?
ಸುಮಂತ್. ಸುಮಂತ್.
ಸುಮನ್ ಅಂತ. ಸೊ ಇವರು ಮೂರು ಜನ ಇಲ್ಲಿ ಸಬ್ಸ್ಕ್ರೈಬರ್.
ನಿಮ್ಮ ಹೆಸರು ಬ್ರೋ?
ಬಾಲರಾಜ್ ಬಾಲು. ಸೊ ಮಹಾಮಂಗಳಾರತಿ ಆಗ್ತಾ ಇದೆ, ತೋರ್ಸೋಣ ಬನ್ನಿ.
ರ ನೋ ರ ನೋ ರಿ ರೇ ನಾ ನಾ ಆ ರಿ ನಾ ರೇ.
ಶಾಸ್ತ್ರಿಗಳು ಸಿದ್ದರಾಮಯ್ಯ ಶಾಸ್ತ್ರಿಗಳು ಹಿರೇಮಠ ಅಂತೇಳಿ 3000 ಮಠದ ಅರ್ಚಕರಾಗಿ ಈ ಮಠದಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಿದ್ದೀವಿ.
ಇವಾಗ ನಿಮ್ಮ ಹೆಸರು
ಇಲ್ಲಿ ನಾವು ಈಗ 5 ವರ್ಷದಿಂದ ಅರ್ಚಕರಾಗಿ ಕೆಲಸ ಮಾಡ್ತಿದ್ದೀವಿ, ಸೇವೆ ಮಾಡ್ತಿದ್ದೀವಿ. ಈ ಒಂದು ಮಠದ ಪರಂಪರೆ ಅಂತಂದರೆ 12ನೇ ಶತಮಾನದ ಮಠ ಇದು. ಬಸವಣ್ಣವರ ಪರಂಪರೆಯ ಮಠ. ಬಸವಣ್ಣವರಿಗೆ ಜೊತೆಗಿರ್ತಕ್ಕಂಥ ಎಲ್ಲ ಶರಣರಿಗೆ ಆಶ್ರಯ ಕೊಟ್ಟಂಥ ಮಠ. ಅಲ್ಲಿ ಇದು ಇರ್ತಕ್ಕಂಥ 3000 ಶರಣರು ಇಲ್ಲಿ ಕಲ್ಯಾಣ ಕ್ರಾಂತಿ ಆದಾಗ ಅಲ್ಲಿಂದ ವಲಸೆ ಬಂದು ಇಲ್ಲಿ ಬಂದು ಉಳ್ಕೊಂಡ್ರು. ಇವ್ರ ಕಡೆಯಿಂದ ಆಶ್ರಯ ಪಡ್ಕೊಂಡ್ರು. ಕೃಷಿ ದೇಶ ಸ್ವಾಮಿಗಳು ಅಂತೇಳಿ ಈ ಒಂದು ಗದ್ದೆಗಿತ್ತಲ್ಲ, ಕೃಷಿ ದೇಶ ಸ್ವಾಮಿಗಳು ಅಂತೇಳಿ ಇವ್ರ ಕಡೆಯಿಂದ ಆಶ್ರಯ ಪಡ್ಕೊಂಡು ಇಲ್ಲಿ ಭಾಳ ದಿನ ಇದ್ದು ವೀರಶೈವ ಲಿಂಗಾಯತ ಧರ್ಮ ಪ್ರಚಾರ ಮಾಡ್ತಿದ್ರು. ಅದಕ್ಕೋಸ್ಕರ ಈ ಮಠ 3000 ಮಠ ಅಂತ ಕರೀತಾರೆ. ಇಲ್ಲಿಂದ ಮುಂದೆ ಉಳವಿ ಕಡೆಗೆ ಎಲ್ಲರೂ ಉಳವಿ ಚನ್ನಬಸವಣ್ಣವರು 3000 ಶರಣ ಕರ್ಕೊಂಡು ಹೋಗೋ ಟೈಮ್ಗೆ ಇದಕ್ಕೆ ಮೀಟಿಂಗ್ ಮಾಡಿ 3000 ಮಠ ಅಂತೇಳಿ ನಾಮಕರಣ ಮಾಡಿದರು. ಅದಕ್ಕೋಸ್ಕರ ಇವತ್ತು ದಿವಸ ಅಂದಿನಿಂದ ಇಂದಿನವರೆಗೂ 3000 ಮಠ ಅಂತ ಕರೀತಾರೆ. ಈ 3000 ಮಠ ಪರಂಪರೆಯಲ್ಲಿ ವಿರಕ್ತರು 3000 ಮಠ ಅಂತ ವಿರಕ್ತ ಮಠ ಅಂತ ಕರೀತಾರೆ. ಇನ್ನೊಂದು ಗುರು ವಿರಕ್ತರು ಇಲ್ಲಿ ಇದ್ದರು, ಅದಕ್ಕೋಸ್ಕರ 3000 ಮಠ ಅಂತ ಕರೀತಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಿಂದ ಇಂದಿನವರೆಗೂ ಇಲ್ಲಿ ದಾಸೋಹ ದಿನನಿತ್ಯ ಜನ ಭಾಳಷ್ಟು ಜನ ಬರ್ತಿದೆ, ದಾಸೋಹ ನಡೀತಿದೆ.
ದಾಸೋಹ ನಡೆಯುತ್ತೆ.
ಇದು ಇಲ್ಲಿ 51 ಮಂದಿ ಸ್ವಾಮಿಗಳು ಈ ಗದ್ದಿಗೆ ಆಗಿರೋದು. ಇವ್ರು ಆಗಿದ ಮೇಲೆ ಒಬ್ಬ ಆದಮೇಲೆ ಒಬ್ಬರು ಪಟ್ಕಾಗಿರ್ತಾರಲ್ಲ, ಹಂಗೆ 50 ಮಂದಿ ಸ್ವಾಮಿಗಳಾಗಿದ್ದಾರೆ, 51 ಮಂದಿ ಸ್ವಾಮಿಗಳಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಮಠದ ಪರಂಪರೆ ಇಷ್ಟ ನಮಗೆ ಗೊತ್ತಿದ್ದಷ್ಟು ನಾನು ತಿಳಿಸಿದ.
ಮತ್ತು ಇದ್ರದ್ದು
ಇದು ಏನೈತಿಲ್ಲ, ಇದು ಯಾರು ಮನಸ್ಸಿನಾಗ ಏನು ಬೇಡ್ಕೊಂಡು ಎತ್ತಿ ಬೇಡ್ಕೋಬೇಕಂತ ಇದು ಈ ಮುಟ್ಟಿ ಎತ್ತಿ ಬೇಡ್ಕೊತಾರೆ. ಈಗ ಏನೋ ಮನೆ ಕಷ್ಟಗಳು ಇರ್ತಾವಲ್ಲ, ಆ ಮನೆ ಏನೋ ಆಕಾಂಕ್ಷೆಗಳು ಇರ್ತೈತಲ್ಲ, ಅದನ್ನೆಲ್ಲ ಬೇಡ್ಕೊಂಡು ಎತ್ತೋದು. ಇದು ಒಂದು ಮನೆ ಕಟ್ಟೋದಿರಲಿ, ಮಕ್ಕಳಾಗೋದಿರಲಿ, ಏನೇ ಇರಲಿ, ನಮ್ಮ ಮನಸ್ಸಿನ ಕಷ್ಟಗಳನ್ನು ಹೋಗಲಾಡಿಸುವಂಥ ಒಂದು ಶಪಥ ಮಾಡೋ ಕಲ್ಲು. ಆ ಉದ್ದೇಶದಿಂದ ಈ ಕಲ್ಲನ್ನು ಅಂದಿನಿಂದ ಇಂದಿನವರೆಗೂ ಇಟ್ಟಿದ್ದಾರೆ. ಈ ಕಲ್ಲನ್ನು ಮುಟ್ಟಿ ಎತ್ತವ್ರೆ. ಹಿಂದಿನ ಹಿರಿಯರು ಇಲ್ಲಿ ಬಂದು ಭಾಳ ನಂಬಿಕೆಯಿಂದ ಎತ್ತಿದ್ದಾರೆ. ಅದ್ರ ಪ್ರಕಾರ ಅವ್ರು ಬೇಡಿದ ಪ್ರಕಾರ ಆಗಿದೆ. ಆ ಹಿನ್ನೆಲೆ ಹಿಂದಿನಿಂದಲೂ ಇವಾಗಲೂ ಎತ್ತಾರೆ ಕಲ್ಲು. ಅಷ್ಟು ಶಕ್ತಿ ಈ ಅಜ್ಜನ ಗದ್ದಿಗೆ. ಆ ಹಿನ್ನೆಲೆ ಅವರು ಹಾಕೊಂಡ ಹಾವಿಗೆ ಅಂತ ಹೇಳ್ತಾರೆ, ಅವರು ಹಾಕೊಂಡಿದ್ದ ಹಾವಿಗೆ ಅಂತೇಳಿ ಅದಕ್ಕೆ ನಂಬಿಕೆಯಿಂದ ಅದನ್ನು ಎತ್ತಾರೆ. ಇನ್ನು ಅದೆಲ್ಲ ಒಳ್ಳೇದಾಗೈತೆ.
ಅಂದರೆ ಯಾವ ಥರ ಈ ಬೇಡ್ಕೊಂಡು ಎತ್ತಿದ್ರೆ ಬರುತ್ತಂತ ಅಥವಾ ಬರಲ್ಲ ಅಂತ?
ಹಗರ ಬಂದ್ರೆ ಜಲ್ದಿ ಆಗ್ತೈತೆ ಅಂತ, ನೀವು ಟೈಮ್ ತೊಗೊಂಡು ಎತ್ಬೇಕು, 1 ವರ್ಷ 2 ವರ್ಷ ಹಿಂಗೆ ತೊಗೊಂಡು.
ಬರೋದಿಲ್ಲ.
ಹಾಂ, ಹಗರು ಬಂತಂದ್ರೆ ಒಂದು ವರ್ಷದಾಗ ಆಕೈತೆ ಅಂತ ತಿಳ್ಕೊಬೇಕು. ತೆಗು ಬಂತಂದ್ರೆ ಲೇಟ್ ಆಗ್ತೈತೆ ಅಂತ. ಕೈಯೊಳಗೆ ಎತ್ತುವಾಗ ಅದು ವಜನಿ ಬಂತಂದ್ರೆ ಲೇಟ್ ಆಕೈತಿ, ಹಗರು ಬಂದು ಜಲ್ದಿ ಆಗತ್ತೆ ಅಂತ ಈ ಥರ ಭಾವನೆಯಿಂದ ಎತ್ತಾರೆ ಜನ. ಇಲ್ಲಿ ಭಾಳಷ್ಟು ಮಂದಿ ಇಲ್ಲಿ ಮಕ್ಕಳೆಲ್ಲ ಬಂದಿರ್ತಾರೆ. ನಾವು ಬಡತನ ಪರಿಸ್ಥಿತಿ ಬಂದು ಇಲ್ಲಿ ಬಂದ್ರೆ ಭಾಳ ಮಂದಿ ಶ್ರೀಮಂತರಾಗಿದ್ದಾರೆ. ಬೇಡ್ಕೊಂಡು ಹೋಗಿದ್ವಿ, ಚಲೋ ಆದ್ವಿ, ಮಕ್ಕಳಿದ್ದಿಲ್ಲ ಮಕ್ಕಳಾದ್ವಿ, ಹೀಗೆಲ್ಲ ನಮ್ಮ ಮುಂದೆಲ್ಲ ವ್ಯಕ್ತಪಡಿಸಿದ್ದಾರೆ. ನಂಬಿಕೆ ಭಾಳ ಐತಿ, ಶಕ್ತಿನೂ ಭಾಳ ಐತಿ ಮಠದ್ದು ಗದ್ಗಿದು.
ಇದು ಎಷ್ಟನೇ ಶತಮಾನ?
ಇದು 900 ವರ್ಷ ಆಯ್ತು ನೋಡಿರಿ. ಇವ 900 ವರ್ಷ ಆಯ್ತು.
900 ವರ್ಷ.
12ನೇ ಶತಮಾನ ಅಂದ್ರೆ 900 ವರ್ಷ ಐತಿ ಈಗ. ಈಗ 2023ಕ್ಕೆ 900 ವರ್ಷ ಅಂತ ಕರೀತಾರೆ.
ಓಂ ಶ್ರೀ ಗುರುಸಿದ್ದೇಶ್ವರಾಯ ನಮಃ. ನಾವು ಭಾಳ ವರ್ಷದಿಂದ ಅಂದರೆ ಒಂದು 20 ವರ್ಷ ಆತು ನಾವು ಈ ಮಠಕ್ಕೆ ನಡ್ಕೊಳಕತ್ತು. ನಾವು ಸಣ್ಣಂದಿರ್ತ ನಮ್ಮ ತಂದೆ ತಾಯಿ ಎಲ್ಲ ಭಾಳ ನಡ್ಕೋತಿದ್ರೆ. ಇಲ್ಲ 12ನೇ ಶತಮಾನದಿಂದ ನಾವು ಇದು ಅವರೆಲ್ಲ ಹೇಳ್ಯಾರಲ್ರಿ.
ಹೇಳಿ.
ಹಾಂ ಹೇಳ್ಯಾರ. ಆಮೇಲೆ ಇಲ್ಲಿದ್ದು ಭಾಳ ಭಕ್ತಿ ಐತ್ರಿ. ನಾವು ಏನು ಬೇಡ್ಕೋತೇವಲ್ಲ ಅದೆಲ್ಲ ಆಗ್ತೈತಿ ಇಲ್ಲಿದು. ಆಮೇಲೆ ಇಲ್ಲಿದ್ದು ಅಜ್ಜಾರ ಪಟ್ಟಕ್ಕಾಗ್ಯಾರಲ್ರಿ ಅಜ್ಜಾರ, ಅವ್ರದ್ದು ಭಾಳ ಚಂದ ಪೂಜೆ ಗೀಜೆ ಎಲ್ಲ ಅಭಿಷೇಕ ಆಗ್ತೈತಿ, ಎಲ್ಲ ಆಗ್ತೈತಿ. ಆಮೇಲೆ ಕಾರ್ತಿಕ್ ಮಾಸದಾಗ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಇದನ್ನು ಮಾಡ್ತಾರೆ. ಎಲ್ಲ ದೀಪ ಕಾರ್ತಿಕ ಫುಲ್ ಎಲ್ಲ ಇಲ್ಲಿಂದ ಹಿಡ್ಕೊಂಡು ಆ ಮಠದ ಹೊರಗಿನ ಗೇಟಿನವರೆಗೂ ದೀಪ ಎಲ್ಲ ಹಚ್ಚಿ ಕಾರ್ತಿಕ್ ಮಾಸ ಭಾಳ ಚಂದ ಮಾಡ್ತಾರೆ ಇಲ್ಲಿದೆ. ನಮಗಂತೂ ಭಾಳ ಸತ್ಯ ಐತಿ ನಮ್ಮ ಅಜ್ಜಂದ, ಗುರುಸಿದ್ದೇಶ್ವರನ ಭಾಳ ಸತ್ಯ ಐತಿ. ಅವ್ರದ್ದು ಎಷ್ಟು ಹೇಳಿದ್ರು ಕಡಿಮೆನ. ನಾವು ಹೆಂಗಿದ್ವಿ, ನಾವು ಹೆಂಗಾದ್ವಿ ಅಂತ ನಮ್ಗೆ ಗೊತ್ತು ರೀ. ನಮ್ಮ ತಂದೆ ತಾಯಿ ಎಲ್ಲ ಭಾಳ ಅಂದ್ರೆ ಭಾಳ ನಡ್ಕೊಂಡಾರ್ರಿ ಇಲ್ಲೇ. ಸಣ್ಣಂದಿರ್ತ ಗಂಗಾಧರ ಅಜ್ಜಾರ್ ಅವ್ರು ಇದ್ದಾಗಿಂದ ಅವ್ರ ಜೊತೆ ಕುದುರೆ ಮೇಲೆ ಹೋಗ್ತಿದ್ರು ಅವ್ರು ಇದಕ್ಕೆ ಅಜ್ಜಾರ್ರಿ. ಕುಸುಗಲ್ ರೋಡ್ವರೆಗೂ ನಮ್ಮ ಅಪ್ಪರಲ್ಲಿ ಹಾಲು ತುಂಬ್ಸಕ್ಕೆ ಹೋಗ್ತಿದ್ರು ರೀ. ಅಲ್ಲಿವರೆಗೂ ನಮ್ಮ ಅಪ್ಪಾರ ಅವ್ರ ಜೊತೆ ಮಾತಾಡ್ಕೋತ ಹೋಗ್ತಿದ್ರಿ. ಅವ್ರ ಆಶೀರ್ವಾದ ಭಾಳ ಆಗ್ಬಿಟ್ಟೈತ್ರಿ ನಮಗೆ. ನಿಮ್ಮ ಮಕ್ಕಳೆಲ್ಲ ಭಾಳ ಇಲ್ಲಿಂದನೇ ನಡ್ಕೊಂಡು ಇಲ್ಲೆಲ್ಲ ಸ್ಕೂಲೆಲ್ಲ ಇಲ್ಲೇ ಕಲ್ತೇವೆ ರೀ ನಾವು. ಗಂಗಾಧರ ಸ್ಕೂಲ ರೀ ನಮ್ದು. ಒಂದನೇತದಿಂದ ಹಿಡ್ಕೊಂಡು ನಾವು 10thವರೆಗೂ ಇಲ್ಲೇ ರೀ ಕಲ್ತದ್ದು ಎಲ್ಲರೂ. ನಾವು 3 ಜನ ಅಕ್ಕ ತಂಗ್ಯಾರ ಅನ್ನೊಬ್ಬನ. ನಮಗೆ ಮಾತ್ರ ಭಾಳ ಇದಾಗೈತೆ ರೀ. ಭಕ್ತರು ಭಾಳ ಬರ್ತಾರೆ, ಎಲ್ಲೆಲ್ಲಿಂದನೂ ಭಕ್ತರು ಭಾಳ ಬರ್ತಾರೆ ರೀ. ಆದ್ರೆ ನಾವು ಬೇಡ್ಕೊಂಡದ್ದು ಮಾತ್ರ ನಮಗೆ ಭಾಳ ಆಗೈತೆ ರೀ ಅಜ್ಜಂದು ಆಶೀರ್ವಾದ.
ನಿಮ್ಮ ಹೆಸರು?
ಗೀತಾ ಜಗದೀಶ್ ಶೆಟ್ಟರ್ ರೀ. ಇಲ್ರಿ ಕಣ್ಣಾಗ.
ಸೊ ನೋಡಿದ್ರಲ್ಲ, ಇಲ್ಲಿ ಭಕ್ತಾದಿಗಳಾಗಿರ್ಬೋದು ಮತ್ತು ಮಹಾ ಏನು ಅರ್ಚಕರಾಗಿರ್ಬೋದು, ಇಲ್ಲೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು ನನಗೆ. ಏನು ಬೇಡ್ಕೊತೀವಿ ಅದು 100% ಆಗುತ್ತೆ ಅಂತ. ಯಾರ್ಯಾರೇ ಸುತ್ತಮುತ್ತ ಇದ್ದೀರೋ ಬಂದು ಅಜ್ಜಯ್ಯ ಅವ್ರ ದರ್ಶನ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸೊ ನಾನು ಹಿಂದೆ ಅಲ್ಲಿ ನೋಡ್ತಾ ಇದ್ದೀನಲ್ಲ, ಅದು ನಾವು ಏನು ಬೇಡ್ಕೊಂಡು ಎತ್ತುತ್ತೀವೋ ಬೇಗ ಆದರೆ ಹಗುರವಾಗಿ ಬರುತ್ತಂತೆ, ಏನೋ ಸ್ವಲ್ಪ ಲೇಟ್ ಆದರೆ ಸ್ವಲ್ಪ ಭಾರ ಆಗುತ್ತಂತೆ. ಸೊ ಕಲಿಯುಗದಲ್ಲಿ ಈ ಥರ ಪವಾಡಗಳು ನೋಡೋಕ್ಕೆ ಸಿಗೋದು ಇಲ್ಲಿ 3000 ಮಠದಲ್ಲಿ. ಸೊ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊತೀನಿ.
ಇದೆ.
ಹತ್ರ. ಸೊ ಇವಾಗ ನಾನು ಬೇಡ್ಕೊಂಡು ಎತ್ತುತ್ತಾ ಇದ್ದೀನಿ, ನೋಡೋಣ. ಎತ್ತಲಲ್ಲ ಗುರುಗಳು?
ಎತ್ತಿ.
ಹಿಂಗೆಲ್ವಾ?
ಹಾಂ.